ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ thank you so much ಇವತ್ತು ಬಂದಿರೋದಕ್ಕೆ, ಸಪೋರ್ಟ್ ಮಾಡ್ತಿರೋದಕ್ಕೆ. Sudeep sir, it's been an honour. Big ಬಾಸಲ್ಲಿದ್ದಾಗ ಪ್ರತಿ ವಾರ, bigboss ಅಲ್ಲಿದ್ದಾಗ ಪ್ರತಿ ವಾರ ನಿಮ್ಮಿಂದ ಸುಮಾರಷ್ಟು ಏನೋ ವಿಷಯಗಳನ್ನ ವಾರಾಂತ್ಯದಲ್ಲಿ ನೀವು ಹೇಳಿದ್ದನ್ನೆಲ್ಲ ಕೇಳಿ ತುಂಬಾ ತಿದ್ಕೊಂಡಿದ್ದೀನಿ.
ಮೈಕ್ ಸ್ವಲ್ಪ ಹತ್ರ.
ಅದಾದ್ಮೇಲೆ ವಿನ್ನರ್ ಅಂತ ನನ್ನ ಕೈ ಹಿಡಿದು ಎತ್ತಿದ್ದೀರಿ. ಇವತ್ತು ನನ್ನ ಸಿನಿಮಾದ ಮತ್ತೆ ನನ್ನ ರೀಇಂಟ್ರೊಡಕ್ಷನ್ ಅಂತಾನೆ ಅನ್ಕೋಬಹುದು. ಇದಕ್ಕೆ ನೀವು ಬ್ಯಾಕ್ ಸಪೋರ್ಟ್ ಆಗಿ ನೀವು ಬಂದಿದ್ದೀರಿ. Come here to support us. Thank you so much, means a lot. ಇದು ಪದಗಳಲ್ಲಿ ನಿಜವಾಗ್ಲೂ ಹೇಳೋದಕ್ಕಾಗಲ್ಲ, ಯಾಕಂತಂದ್ರೆ ನಿಮ್ಗೆ ಆ್ಯಕ್ಚುಲಿ ನಾನು ಸುಮಾರು ದಿನದಿಂದ ತುಂಬ ಕಾಟ ಕೊಟ್ಟಿದ್ದೀನಿ. ಒಂದು thanks ಕಾಟ ಕೊಟ್ಟಿರೋದಕ್ಕೆ ರಿಯಲಿ ಸಾರಿ. ಆ್ಯಂಡ್ ಸರ್, ಸುಮಾರು ವರ್ಷಗಳಿಂದ ನಿಮ್ಮೆಲ್ಲ ಸಿನಿಮಾಗಳನ್ನ ನೋಡಿ ಬಂದಿದ್ದೀನಿ, ತುಂಬ ಕಲ್ತಿದ್ದೀನಿ. ಆ್ಯಕ್ಚುಲಿ ಇವತ್ತು ಕೂಡ I follow your style sir. ನೀವು ಕೊಟ್ಟಿರೋ <laughs> ಜಂಪ್ ಸೂಟ್ನೇ ಹಾಕೋ ಬಂದಿದ್ದೀನಿ, bigboss ಅಲ್ಲಿ ಕೊಟ್ಟಿರೋ.
That is very sweet.
And thank you so much sir. ನಂಗೆ ಹೆಚ್ಚು ಮಾತು ಅಂದರೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಮಾತೇ ಹೊರಡ್ತಿಲ್ಲ. ಯಾಕಂತಂದ್ರೆ sudeep ಸರ್ ನಮ್ಮ ಸಿನಿಮಾದ ಹೀರೋ ಇಂಟ್ರೊಡಕ್ಷನ್ಗೆ ಬರ್ತಾರೆ ಅಂತಂದ್ರೆ ಅದು ಸಣ್ಣ ವಿಷಯ ಅಲ್ವೇ ಅಲ್ಲ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಸರ್ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ. ಆ್ಯಂಡ್ ಇವತ್ತು ಫಾದರ್ಸ್ ಡೇ ದಿನ ಅದು ಒಂದು special event actually. Father's Day ದಿನ ರಾಮರಸ ನನ್ನ ಸಿನಿಮಾ ಇನ್ನೂ ಅನೌನ್ಸ್ ಆಗ್ತಿರೋದು, ಅದ್ರ ಜೊತೆಗೆ sudeep ಸರ್ ಬಂದಿರೋದು, ನನ್ನ ತಾಯಿ ನನ್ನ ತಂಗಿ ಇಬ್ರು ಇಲ್ಲೇ ಇದ್ದಾರೆ, ಅವ್ರು ಬಂದಿರೋದು, ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ. Sir, thank you so much ನಿಮ್ಗೆ ಎಲ್ಲರಿಗೂ. And Guru sir, thank you for casting me in this film. And Giri sir ಬಗ್ಗೆ ಆ್ಯಕ್ಚುಲಿ ಹೇಳಬೇಕು, ಅವ್ರಿಗೆ ಸಿನಿಮಾ ಬಗ್ಗೆ ತುಂಬ ಕ್ಲಾರಿಟಿ ಇದೆ, ಏನು ಮಾಡ್ತಿದ್ದಾರೆ ಅನ್ನೋ ಒಂದು ಕ್ಲಾರಿಟಿ ಇದೆ. ಆ್ಯಂಡ್ ಪ್ರತಿಯೊಂದು ಸೀನ್ ಮಾಡಬೇಕಾದ್ರೂ ನಾನು ತುಂಬ ಪ್ರಶ್ನೆಗಳನ್ನ ಕೇಳ್ತೀನಿ ಅವರಿಗೆ. ಅಂದರೆ ಇದು ಹೀಗಿದ್ರೆ ಹೇಗೆ, ಹೀಗಿದ್ರೆ ಹೇಗೆ ಅಂತ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರ್ತೀನಿ. ಸೊ that ಎಷ್ಟು ಮಟ್ಟಿಗೆ ಕ್ಲಿಯರ್ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ ಅಂತ. ಸೊ ಗಿರಿ ಸರ್ ಅವರೊಂದು ಪ್ರತಿಯೊಂದು ಸೀನಲ್ಲೂ ತುಂಬ ಕ್ಲಿಯರ್ ಆಗಿ ಅವ್ರು ಶೂಟ್ ಮಾಡ್ತಾರೆ. ಸೊ 5-6 ದಿನ ಶೂಟ್ ಮಾಡ್ತೀವಿ. So it's an honour to work with you sir, and thank you for casting me in this sir. Thank you ಎಲ್ಲರಿಗೂ, thank you so much.